ವಿಜಯನಗರ ಜಿಲ್ಲೆಯಲ್ಲಿ ಅತ್ಯಂತ ಅವೈಜ್ಞಾನಿಕ ರೀತಿಯಲ್ಲಿ ರಸ್ತೆ ಮಧ್ಯದಲ್ಲಿ ವಿದ್ಯುತ್ ಕಂಬಗಳನ್ನ ನಿರ್ಮಾಣ ಮಾಡ್ತಾ ಇರುವಂತಹ ಕಾರಣ ಅಪಘಾತಗಳು ಸಂಭವ ಹೆಚ್ಚಾಗ್ತಾ ಇದೆ. ಎಸ್, ನಮ್ಮ ಇಡನ್ಸ್ ವಾಹಿನಿಯಿಂದ ಇದ್ರ ಬಗ್ಗೆ ಒಂದು ಎಕ್ಸ್ಕ್ಲೂಸಿವ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ವಿದ್ಯುತ್ ಕಂಬಗಳ ಅಪಕಾರಿ ಅಳವಡಿಕೆಯಿಂದ ಆತಂಕ ಉಂಟಾಗ್ತಾ ಇದೆ ವಿಜಯನಗರದ ಜಿಲ್ಲೆಯಲ್ಲಿ. ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬಾಚಿಕೊಂಡೇನಹಳ್ಳಿಯಲ್ಲಿ ಈ ಒಂದು ಘಟನೆ ಪ್ರಾರಂಭ ಆಗಿದೆ. ಯಾಕೆ ಈ ರೀತಿ ರಸ್ತೆಯ ಮಧ್ಯ ವಿದ್ಯುತ್ ಕಂಬಗಳನ್ನ ಅಳವಡಿಸ್ತಾ ಇರುವಂತಹ ವಿದ್ಯುತ್ ಇಲಾಖೆಯಲ್ಲಿ ಇದೀಗ ಹಲವಾರು ಪ್ರಶ್ನೆಗಳು ಮೂಡ್ತಾ ಇದೆ. ಸುರಕ್ಷತಾ ನಿಯಮಗಳನ್ನ ಉಲ್ಲಂಘಿಸಿ ರಸ್ತೆಗೆ ಅಡ್ಡವಾಗಿ ಕಂಬಗಳ ಒಂದು ಅಳವಡಿಕೆಯನ್ನ ಮಾಡಲಾಗಿದೆ. ರಸ್ತೆ ಸಂಚಾರಕ್ಕೆ ಅಡ್ಡಿ ಹಾಗೂ ಅಪಘಾತಗಳಿಗೆ ಕಾರಣ ಆಗಿದೆ ಎಂದು ಆಕ್ರೋಶ ಇದೀಗ ವ್ಯಕ್ತಪಡಿಸಲಾಗ್ತಾ ಇದೆ. ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಕಾಮಗಾರಿಯನ್ನ ನಿಲ್ಲಿಸಿ ಅಂದ್ರೂ ಕೂಡ don't care ಆಗಿ ತಮ್ಮ ಉದ್ದಟತನವನ್ನ ಪ್ರದರ್ಶಿಸ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿ ಪರಿಸರಕ್ಕೆ ತೊಂದರೆ ಆಗುವಂತಹ ರೀತಿಯಲ್ಲಿ ವಿದ್ಯುತ್ ಇಲಾಖೆ ಕಾಮಗಾರಿಯನ್ನ ಇದೀಗ ನಡೆಸ್ತಾ ಇದೆ. ಹಗರಿಬೊಮ್ಮನಹಳ್ಳಿ ತಾಲೂಕು ವಿಜಯನಗರದಲ್ಲಿ ಸಾರ್ವಜನಿಕರು ಮತ್ತು ವಾಹನ ಸವಾರರಿಗೆ ಅಪಾಯವನ್ನ ಉಂಟು ಮಾಡುವಂತಹ ಎಲ್ಲ ಸಾಧ್ಯತೆಗಳಿದೆ. ಈ ಕೂಡಲೇ ಸರಿಪಡಿಸದೇ ಇದ್ದಲ್ಲಿ ಪ್ರತಿಭಟನೆಯ ಎಚ್ಚರಿಕೆಯನ್ನ ಸಾರ್ವಜನಿಕರು ನೀಡ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಯಾವ ರೀತಿ ರಸ್ತೆ ಮಧ್ಯಕ್ಕೆ ಇದೀಗ ವಿದ್ಯುತ್ ಕಂಬವನ್ನ ಸ್ಥಾಪನೆ ನೆಡಲಾಗ್ತಾ ಇದೆ. ವಿಜಯನಗರ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬಾಚಿಕೊಂಡೇನಹಳ್ಳಿಯ ದೃಶ್ಯಾವಳಿಗಳನ್ನ ಇದೀಗ ಗಮನಿಸಬಹುದು. ರಸ್ತೆ ಮಧ್ಯಕ್ಕೆ ಬರ್ತಾ ಇದೆ ವಿದ್ಯುತ್ ಕಂಬ. ಎಂತಹ ಅವೈಜ್ಞಾನಿಕ ರೀತಿಯಲ್ಲಿ ಯಾವುದೇ ಸುರಕ್ಷತಾ ನಿಯಮಗಳನ್ನ ಪಾಲಿಸದೆ ರಸ್ತೆಗೆ ಅಡ್ಡವಾಗಿ ಕಂಬಗಳನ್ನ ಅಳವಡಿಸ್ತಾ ಇರುವಂತದ್ದು ಎಷ್ಟು ಸರಿ ಎಂಬ ಪ್ರಶ್ನೆಯನ್ನ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ರಸ್ತೆ ಸಂಚಾರಕ್ಕೆ ಅಡ್ಡಿಯಾಗುವಂತಹ ಅಪಘಾತಗಳುಂಟಾಗುವಂತಹ ಸಾಧ್ಯತೆ ಇದ್ರು ಇದನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಗಮನಕ್ಕೆ ತಂದ್ರು don't care ರೀತಿ ಈಗ ಒಂದು ಕೇರ್ಲೆಸ್ ಆಟಿಟ್ಯೂಡ್ ಅಲ್ಲಿ ಬಿಹೇವ್ ಮಾಡ್ತಾ ಇದ್ದಾರೆ. ಪರಿಸರಕ್ಕೆ ತೊಂದರೆ ಆಗುವಂತಹ ರೀತಿಯಲ್ಲಿ ಇದೀಗ ಈ ಒಂದು ಸಮಸ್ಯೆ ಎದುರಾಗ್ತಾ ಇರುವಂತದ್ದು. ಸಾರ್ವಜನಿಕರು ಮತ್ತು ವಾಹನ ಸವಾರರಿಗೆ ಅಪಾಯ ತಪ್ಪಿದ್ದಲ್ಲ, ಅಪಾಯ ಗ್ಯಾರಂಟಿ. ಇದ್ರ ಬಗ್ಗೆ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೆ, ಸದಸ್ಯರಿಗೆ ಗಮನಕ್ಕೆ ತಂದ್ರೂ ಕೂಡ don't care ರೀತಿ ಬಿಹೇವ್ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ ಈ ಒಂದು ಸಾರ್ವಜನಿಕರ ಸಮಸ್ಯೆಗೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ರಸ್ತೆ ಮಧ್ಯಕ್ಕೆ ತರಲಾಗ್ತಾ ಇದೆ ವಿದ್ಯುತ್ ತಂತಿಗಳನ್ನ, ಆ ಕಂಬಗಳನ್ನ.
ಯಾವ ಮಟ್ಟಕ್ಕೆ ಒಂದು ಸಣ್ಣ ಅಪಘಾತ ಆದ್ರೂ ಕೂಡ ನೇರ ರಸ್ತೆ ಮಧ್ಯಕ್ಕೆ ಜನಗಳ ಮೇಲೆ ಆ ಒಂದು ಲೈವ್ ವೈರ್ಗಳು ಬೀಳುವಂತಹ ಎಲ್ಲಾ ಸಾಧ್ಯತೆ ಇದೆ ಎಂಬ ಮಾಹಿತಿ ಇದ್ರೂ ಕೂಡ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಯಾಕೆ ಈ ರೀತಿಯ ಒಂದು ಉದ್ದಟತನವನ್ನ ಪ್ರದರ್ಶಿಸ್ತಾ ಇದ್ದಾರೆ ಎಂಬ ಪ್ರಶ್ನೆ ಇದೀಗ ಹಗರಿಬೊಮ್ಮನಹಳ್ಳಿ ತಾಲೂಕಿನ ವಿಜಯನಗರದ ಜಿಲ್ಲೆಯಲ್ಲಿ ಎಲ್ಲರಲ್ಲಿ ಮೂಡ್ತಾ ಇರುವಂತದ್ದು. ಈ ಅಪಾಯಕಾರಿ ಕಾರ್ಯದಿಂದ ಸಾರ್ವಜನಿಕರ ಹಾಗೂ ವಾಹನ ಸವಾರರ ಅಪಾಯ ಹೆಚ್ಚಾಗುವ ಸಂಭಾವನೆ ಇದ್ರೂ ಕೂಡ ಯಾಕೆ ಈ ರೀತಿಯ ಒಂದು ಅವೈಜ್ಞಾನಿಕ ರೀತಿಯಲ್ಲಿ ವಿದ್ಯುತ್ ಕಂಬಗಳನ್ನ ನೆಡಲಾಗ್ತಾ ಇದೆ ಎಂಬ ಪ್ರಶ್ನೆ ಇದೀಗ ಎಲ್ಲರಲ್ಲಿ ಮೂಡ್ತಾ ಇದೆ. ಅಧಿಕಾರಿಗಳ ನಿರ್ಲಕ್ಷ್ಯ, ಇಡನ್ಸ್ ನ್ಯೂಸ್ ವರದಿಯನ್ನ ಗಮನಿಸಿ ತಕ್ಷಣ ಕೈಗೊಳ್ಳದಿದ್ದರೆ ಇನ್ನಷ್ಟು ತೀವ್ರ ಪ್ರತಿಭಟನೆಗೆ ಜನ ಸಾರ್ವಜನಿಕರು ಸಜ್ಜಾಗಲಿದ್ದಾರೆ ಎಂಬ ಎಚ್ಚರಿಕೆಯನ್ನ ನೀಡಲಾಗ್ತಾ ಇದೆ. ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬಾಚಿಕೊಂಡದ ಹಳ್ಳಿಯಲ್ಲಿ ವಿದ್ಯುತ್ ಕಂಬಗಳ ಅಪಾಯಕಾರಿ ಅಳವಡಿಕೆ ಈ ಒಂದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ರಸ್ತೆಯ ಮಧ್ಯದಲ್ಲಿ ಯಾರು ಈ ರೀತಿ ವಿದ್ಯುತ್ ಕಂಬಗಳನ್ನ ನಿರ್ಮಾಣ ಮಾಡ್ತಾರೆ? ಅಂತಹ ಕಿರಿದಾದ ರಸ್ತೆ ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಅದೇನು ಟೂ ವೇ ರೋಡ್ ಅಲ್ಲ, ಒಂದು ಸಿಂಗಲ್ ರೋಡ್ಗೂ ಕೂಡ ಬಹಳ ಒಂದ್ 10 ಅಡಿ ಕೂಡ ಇಲ್ಲ ರಸ್ತೆ. ಅಂತ ರಸ್ತೆಯಲ್ಲಿ ಇಂತಹ ಹೈಟೆನ್ಷನ್ ವೈರ್ಗಳನ್ನ ರಸ್ತೆ ಮಧ್ಯಕ್ಕೆ ತರ್ತಾ ಇರುವಂತದ್ದು ಸರ್ವೇ ಸಾಮಾನ್ಯ. ಟ್ರ್ಯಾಕ್ಟರ್ಗಳು ಓಡಾಡ್ತಾ ಇರ್ತವೆ, ಲಾರಿಗಳು ಓಡಾಡ್ತಾ ಇರ್ತವೆ, ಎತ್ತರದ ಒಂದು ಕಬ್ಬಿನ ಜಲ್ಲೆಗಳನ್ನ ತುಂಬಿಕೊಂಡು ಹೋಗುವಂತ ಲಾರಿಗಳಾಗ್ಬೋದು ಅಥವಾ ಟ್ರಾನ್ಸ್ಪೋರ್ಟ್ ಲಾರಿಗಳೇನಾದ್ರೂ ಆ ತಂತಿಗಳಿಗೆ ತಗುಲಿದ್ರೆ, ಯಾಕಂದ್ರೆ ರಸ್ತೆ ಮಧ್ಯಕ್ಕೆ ಅದು ದಾಟ್ತಾ ಇದೆ, ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಆ ಲೈವ್ ವೈರ್ಗಳು ಅಷ್ಟು ಹೆವಿ ಕರೆಂಟ್ ನ ಪಾಸ್ ಆಗ್ತಾ ಇರುತ್ತೆ. ಅಂತಹ ಲೈವ್ ವೈರ್ಗಳಲ್ಲಿ ಅದು ರಸ್ತೆಗೆ ಬಿದ್ದು ಸಾರ್ವಜನಿಕರ ಮೇಲೆ ಬಿದ್ರೆ ಯಾರು ಇದಕ್ಕೆ ಜವಾಬ್ದಾರರು? ಯಾಕೆ ಈ ರೀತಿಯ ಒಂದು ಅವೈಜ್ಞಾನಿಕ ರೀತಿಯಲ್ಲಿ ಈ ಒಂದು ಕಾಮಗಾರಿಯನ್ನ ಮಾಡ್ಲಾಗ್ತಾ ಇದೆ ಎಂಬ ಪ್ರಶ್ನೆ ಮಾಡಿದಾಗ್ಲೂ ಕೂಡ ಅಲ್ಲಿನ ಜನಪ್ರತಿನಿಧಿಗಳಾದಂತಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗ್ಬೋದು, ಅಧಿಕಾರಿಗಳಾಗ್ಬೋದು, ಬಹಳ ಕೇರ್ಲೆಸ್ ಬಿಹೇವಿಯರ್ ಅನ್ನ ಪ್ರದರ್ಶಿಸ್ತಾ ಇದ್ದಾರೆ. Don't care, ನೀವು ಏನೇ ಕಂಪ್ಲೇಂಟ್ ಕೊಡಿ, ಏನೇ ಹೇಳಿ, ನಮ್ಮ ಪಾಡಿಗೆ ನಮ್ಮ ಕೆಲಸ ಏನಿದೆ, ನಮ್ಮ ಟೆಂಡರ್ ಪ್ರಕ್ರಿಯೆಯನ್ನ ಮುಗಿಸಿ ನಾವು ಹೋಗ್ತಾ ಇರ್ತೀವಿ ಎಂಬಂತಹ ಉದ್ದಟತನದ ಬಿಹೇವಿಯರ್ ಇದೀಗ ನೋಡಬಹುದು. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ಹಾಗೂ ಇಡನ್ಸ್ ನ್ಯೂಸ್ ಈ ಒಂದು ದೃಶ್ಯಾವಳಿಗಳನ್ನ ನೇರ ಸಂಪರ್ಕ, ನೇರವಾದಂತಹ ವೀಕ್ಷಣೆ ಮಾಡಿದ ಮೇಲೂ ಕೂಡ ಈ ಒಂದು ಕಾಮಗಾರಿ ಮುಂದುವರೆದ್ರೆ ಖಂಡಿತವಾಗ್ಲೂ ನಾವು ಪ್ರತಿಭಟನೆಗೆ ಕೂರ್ತೀವಿ ಎಂಬ ಮಾತನ್ನ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಈ ಒಂದು ಗ್ರಾಮದಲ್ಲಿ ಸಾರ್ವಜನಿಕರು ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಖಂಡಿತ ನಾವು ಪ್ರತಿಭಟನೆಗೆ ಕೂರ್ತೀವಿ ಎಂಬ ಮಾತನ್ನ ಹೇಳ್ತಾ ಇದ್ದಾರೆ.
ರೈತರು ಲೈನ್ ಬೈಕ್.
ರೈತರು.
ಪೈಪ್ಲೈನ್ ಅದಾವ ಸರ್, ಜಾಸ್ತಿ ಒಳಗೆ ಒಳಗೆ ಮಾಡಕ್ ಚಾನ್ಸ್ ಇಲ್ಲ ಸರ್. ರೈತರು ಲೈನ್ ಬೈಕ್.
ರೈತರು.
ಪೈಪ್ಲೈನ್ ಅದಾವ ಸರ್, ಜಾಸ್ತಿ ಒಳಗೆ ಒಳಗೆ ಮಾಡಕ್ ಚಾನ್ಸ್ ಇಲ್ಲ ಸರ್.
ಎಸ್, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಜಯನಗರದ ಹಗರಿಬೊಮ್ಮನಹಳ್ಳಿ ತಾಲೂಕಿನಿಂದ ಈ ಒಂದು ಅವೈಜ್ಞಾನಿಕ ವಿದ್ಯುತ್ ಕಂಬಗಳ ಒಂದು ಸ್ಥಾಪನೆ ಏನಾಗ್ತಾ ಇದೆ, ಇದರ ಬಗ್ಗೆ ಇನ್ನ ಹೆಚ್ಚಿನ ಗ್ರೌಂಡ್ ರಿಪೋರ್ಟ್ ನೀಡೋದಕ್ಕೆ ನಮ್ಮ ವರದಿಗಾರರಾದಂತಹ ಬಸವರಾಜ್ ಅವರು ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್ ಅವರೇ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಲ್ಲಿನ ಅಧಿಕಾರಿಗಳು? ಯಾಕೆ ಅಲ್ಲಿನ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ?
ಎಸ್ ಚಿನ್ಮಯ್, ಏನಾಗಿದೆ ಅಂತಂದ್ರೆ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ರೋಡ್ಗೆ ವಿದ್ಯುತ್ ಕಂಬವನ್ನು ಹಾಕುತ್ತಿರುವುದು ಏನು ಅವೈಜ್ಞಾನಿಕವಾಗಿ ಎದ್ದು ಕಾಣಿಸ್ತಾ ಇದೆ.
ಹ್ಮ್
ಯಾಕೆ ಅಂತಂದ್ರೆ ಇಲ್ಲಿ ಅವರು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸಗಳು ಮಾತ್ರ ಕಣ್ಣಿಗೆ ಕಾಣಿಸ್ತಾ ಇದೆ.
ಹ್ಮ್
ಆದ್ರೆ ಸಾರ್ವಜನಿಕರಿಗೆ ಹಾಗೂ ವಾಹನ ಸವಾರರಿಗೆ ಯಾವ್ದಾದ್ರು ಒಂದು ಸಮಸ್ಯೆ ಆದ್ರೆ ಬಹಳಷ್ಟು ಅಪಾರ ರೀತಿಯಲ್ಲಿ ಪ್ರಾಣಹಾನಿ ಉಂಟಾಗುತ್ತೆ.
ಹ್ಮ್
ಏನಾಗುತ್ತೆ ಅಂತಂದ್ರೆ ಈ ಬೇಸಿಗೆ ಬಂದಂತಲ್ಲ, ಈಗೇನು ಮಳೆಗಾಲ ಇದೆ, ಯಾವುದೇ ಸಮಸ್ಯೆ ಇರೋದ್ರಿಂದ ಕರೆಕ್ಟ್ ಆಗಿ ಟೈಟ್ ಆಗಿ ತಂತಿಗಳನ್ನು ಕಟ್ಟಿರ್ತಾರೆ.
ಹೌದು
ಮಳೆಗಾಲ ಬಂದಂತ ಅದು ಮತ್ತೆ ಅದು ಜೋತ್ ಬೀಳುವಂತ ಪ್ರಾಬ್ಲಮ್ ಆಗುತ್ತೆ.
ಹೌದು
ಆಗ ಏನಾಗುತ್ತೆ ಅಂದ್ರೆ ಕೆಲವೊಂದು ಏನು ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ ಅಪಾರ ಪ್ರಾಣಿ ಏನು ವಾಹನಗಳು ಅಡ್ಡಾಡಿದಾಗ ಅದು ಯಾವ್ದಕ್ಕಾದ್ರೂ ವಾಹನಕ್ಕೆ ಸ್ವಲ್ಪ ಟಚ್ ಆದ್ರೂ ವಿದ್ಯುತ್ ಬಹಳಷ್ಟು ಪ್ರಾಣಹಾನಿಗಳು ಉಂಟಾಗುತ್ತೆ.
ಹೌದು ಕರೆಕ್ಟ್.
ಅದನ್ನ ನೋಡಿಕೊಂಡಿದ್ರು ಈಗ ರೋಡ್ ಮಧ್ಯನೇ, ಸಾರಿ ರೋಡ್ ಇಂದ ಒಂದು ಸ್ವಲ್ಪ ದೂರನೇ ಏನು ವಿದ್ಯುತ್ ಕಂಬಗಳನ್ನ ಹಾಕ್ತಾ ಇರ್ಬೋದು.
ಹ್ಮ್
ಅದು ಅದರಿಂದಾಗಿ ಏನು ರೈತರು ಆಲ್ರೆಡಿ ಬಹಳಷ್ಟು ಸಾರ್ವಜನಿಕರು ಹೇಳಿರುವುದಾಗಿರ್ಬೋದು. ಆಮೇಲೆ ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ ನಾವು ಭೇಟಿಯಾದ್ವಿ, ಅವರು ಸಹಿತ ಈ ಮಾಹಿತಿಯನ್ನ ನೀಡಿದ್ರು ನಮಗೆ. ಇಲ್ಲ ಸರ್, ನಾವು ಅದನ್ನ ನಮಗೆ ಬಹಳ ಸಮಸ್ಯೆ ಆಗುತ್ತೆ, ಯಾವ್ದಾದ್ರು ಪ್ರಾಣ ಹಾನಿ ಉಂಟಾದ್ರೆ ಯಾರ್ ಜವಾಬ್ದಾರಿ ಅನ್ನೋ ಮಾತು ಕೇಳ್ತಾರೆ.
ಹ್ಮ್ ಅದಕ್ಕೆ ಅಧಿಕಾರಿಗಳೇನ್ ಹೇಳ್ತಾ ಇದಾರೆ?
ಅಧಿಕಾರಿಗಳಿಗೆ ನಾವು ಕರೆ ಮಾಡಿದಾಗ ಅವ್ರಿಗೆ ತಿಳಿಸೋ ಅವ್ರಿಗೆ ಕರೆ ಮಾಡಿ ತಿಳಿಸಿದ್ವಿ, ಹೀಗೆ ಸರ್ ಹೀಗೆ ಬಹಳಷ್ಟು ಸಮಸ್ಯೆಗಳಾಗ್ತವೆ. ಅವರು ಸಹಿತ ನಿಲ್ಲಿಸ್ತೀವಿ ಮಾಡ್ತೀವಿ ಅನ್ನೋ ಮಟ್ಟದಲ್ಲೇ ಹೇಳ್ತಾರೆ. ಯಾವ್ದು ತರಹದ ಅಲ್ಲಿನ ಕೆಲಸಗಳು ನಿಲ್ಲುತ್ತಾ ಇಲ್ಲ ಅಂತಂದ್ರೆ ಹೇಳ್ಬೋದು. ಯಾಕೆ ಅಂತಂದ್ರೆ ಅದ್ರ ಈಗ ಏನು ಚಿಕ್ಕ ಕಂಬಗಳಾಗ್ತಾ ಇದಾರೆ, ಚಿಕ್ಕ ಲೈನ್ ಹೋಗಿರುತ್ತೆ, ಅದ್ರಲ್ಲಿ ಕಮ್ಮಿ ವಿದ್ಯುತ್ ಧಾರಿತ ಇರುತ್ತೆ. ಆದ್ರೆ ಮೇಲ್ಗಡೆನೆ ಬಹಳಷ್ಟು ವಿದ್ಯುತ್ ಧಾರಿತವಾಗಿರ್ತಕ್ಕಂತ ಲೈನ್ಗಳು ಹೋಗಿದಾವೆ. ಅದು ಏನಾದ್ರೂ ಇದಕ್ಕೂ ಅದಕ್ಕೂ ಏನಾದ್ರೂ ಕ್ಲಾಶ್ ಆದ್ರೆ ಬಹಳಷ್ಟು ಅನಾಹುತಗಳು ಆಗ್ತವೆ ಅಂತಂದೇ ಹೇಳ್ಬೋದು ಚಿನ್ಮಯಲ್ಲಿ.
ಸಾರ್ವಜನಿಕರು ಹಾಗೂ ಅದು ಯಾವ ಹಳ್ಳಿಗೆ ಸೇರುವಂತದ್ದು? ಹಗರಿಬೊಮ್ಮನಹಳ್ಳಿ ತಾಲೂಕಿನ
ಹಾ ಹೌದು ಚಿನ್ಮಯ್, ಹಗರಿಬೊಮ್ಮನಹಳ್ಳಿ ತಾಲೂಕಿಂದ ಹಗರಿಬೊಮ್ಮನಹಳ್ಳಿಯಿಂದ
ಬಾಚಿಕೊಂಡೇನಹಳ್ಳಿ.
ಬಾಚಿಕೊಂಡನಹಳ್ಳಿ ಹೋಗುವಂತ ಪೂರ ರಸ್ತೆ ಆಗಿರ್ಬೋದು. ಯಾಕೆ ಅಂತಂದ್ರೆ ಒಂದು ಹತ್ರ ಏನಾದ್ರೂ ತೊಂದ್ರೆ ಆದ್ರೆ ಆ ಇಡೀ ಕಂಬದಲ್ಲಿರ್ತಕ್ಕಂಥ ಲೈನ್ಗಳು ಬಹಳಷ್ಟು ತರಹದ ವಿದ್ಯುತ್ ಧಾರಿತಗಳಾಗಿರ್ತವೆ. ಅಲ್ಲಿ ಬಹಳಷ್ಟು ಅದು ಏನಾದ್ರೂ ಚಿಕ್ಕ ಒಂದು ತರಹದ ತೊಂದ್ರೆ ಆದ್ರೆ ಬಹಳಷ್ಟು ಹಾನಿ ಆಗುವಂತ ಪರಿಸ್ಥಿತಿ ಉಂಟಾಗ್ತಾ ಇದೆ. ಅಲ್ಲಿಂದ ಏನಾಗುತ್ತೆ ಅಂತಂದ್ರೆ ಅಲ್ಲಿ ರೋಡಿನಲ್ಲಿ ಬೆಳೆದಿರ್ತಕ್ಕಂಥ ರೋಡಿನ ಬದಿಯಲ್ಲಿ ಬೆಳೆದಿರ್ತಕ್ಕಂಥ ಏನು ವೃಕ್ಷಗಳಾಗಿರ್ಬೋದು, ಮರಗಳಾಗಿರ್ಬೋದು, ಮರಗಳನ್ನು ಸಹಿತ ಕತ್ತರಿಸುವಂತ ಕೆಲಸ ವಿದ್ಯುತ್ ಇಲಾಖೆಯಿಂದ ನಡೀತಾ ಇದೆ ಅಂತಂದೇ ಹೇಳ್ಬೋದು ಚಿನ್ಮಯ್.
ಓ, ಮರಗಳನ್ನ ಕೂಡ ಕಡಿತಾ ಇದ್ದಾರೆ.
ಹೌದು ಹೌದು ಚಿನ್ಮಯ್, ನಾನು ವಿಸಲ್ಸ್ ಅಲ್ಲೇ ನೋಡ್ತಾ ಇರ್ಬೋದು.
ಎಸ್
ಈಗಾಗ್ಲೇ ನಾವು ಹೋದಾಗ ಕೆಲವೊಂದು ಮರಗಳಿಗೆ ಏನು ಹಗ್ಗ ಹಾಕಿ ಟ್ರ್ಯಾಕ್ಟರ್ ಮೂಲಕ ಅದನ್ನ ಏನು ಗಿಡಗಳನ್ನ ಮುರಿಯುವಂತ ಕೆಲಸನೇ ಮಾಡ್ತಾ ಇದಾರೆ.
ಎಸ್ ಕರೆಕ್ಟ್.
ನಾವು ನೋಡ್ಕೊಂಡ್ ಬಂದಾಗ ಆಲ್ರೆಡಿ ಮಾರಣ ಹೋಮನೇ ನಡೆದಿದೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಗಿಡಗಳ ಮಾರಣ ಹೋಮನೇ ನಡೆದಿದೆ.
ಹ್ಮ್
ಗಿಡಗಳು ಬೆಳೆಬೇಕಾಗಿರ್ತಕ್ಕಂಥದ್ದು ಎಷ್ಟೋ ವರ್ಷ, ಕಡಿಬೇಕಾಗಿರ್ತಕ್ಕಂಥದ್ದು ಎಷ್ಟೋ ನಿಮಿಷ ಅನ್ನುವ ಈ ಜಾಗದಲ್ಲಿ ಬಹಳಷ್ಟು ಗಿಡಗಳ ಮಾರಣ ಹೋಮ ಅಲ್ಲಿ ಕಂಡು ಬರ್ತಾ ಇದೆ ಅಂತಂದೇ ಹೇಳ್ಬೋದು ಚಿನ್ಮಯ್.
ಹ್ಮ್ ಓಕೆ, ಇದ್ರ ಬಗ್ಗೆ ಇನ್ನ ಅರಿವು ನೀಡಬೇಕಾದಂತಹದ್ದು ನಮ್ಮ ಇಡನ್ಸ್ ನ್ಯೂಸ್ ಮೂಲಕ ಅಧಿಕಾರಿಗಳು ಎಚ್ಚೆತ್ಕೊಂಡು ಅಲ್ಲಿನ ಜನಪ್ರತಿನಿಧಿಗಳು ಕೂಡ ಸ್ಥಳಕ್ಕೆ ಬಂದು ಮರುಪರಿಶೀಲನೆ ಮಾಡಿ ಇದಕ್ಕೊಂದು ಸೂಕ್ತ ಪರಿಹಾರ ನೀಡೋವರೆಗೂ ಕೂಡ ಅವರ ಗಮನಕ್ಕೆ ತರ್ತಾನೆ ಇರುವಂತ ಕೆಲಸ ಮಾಡೋಣ ಅವರ ಬಸವರಾಜ್ ಅವರೇ.
ಆಗ್ಲಿ ಚಿನ್ಮಯ್, ಆಗ್ಲಿ.
ಧನ್ಯವಾದ ಬಸವರಾಜ್ ಅವರೇ. ನಮ್ಮ ವರದಿಗಾರರು ಹೇಳ್ತಾ ಇರುವಂತಹ ಮಾಹಿತಿಯನ್ನ ಇದೀಗ ನೋಡಿದ್ರಿ, ಯಾವ ರೀತಿ ಅಧಿಕಾರಿಗಳು ಮಾಡೋಣ ನೋಡೋಣ ಅನ್ನೋ ಹಂತದಲ್ಲೇ ಇದಾರಂತೆ. ಒಂದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ನಮ್ಮ ವರದಿಗಾರರು ಹೇಳಿದ್ರು. ಈ ಬೇಸಿಗೆ ಕಾಲ ಮುಗಿಯುವಂತ ಸಂದರ್ಭದಲ್ಲಿ ಟೈಟ್ ಆಗಿ ಅದನ್ನ ಕಟ್ಟಿರ್ತಾರೆ, ಆ ತಂತಿ ಬೇಲಿಗಳು ಏನಿರ್ತವೆ ಅದು ಬಿಗಿಯಾಗಿ ಕೂತಿರುತ್ತೆ. ಆದ್ರೆ ಮಳೆಗ ಹೆಚ್ಚಾಗಿ ಒಂದು 4-5 ತಿಂಗಳಾದ್ಮೇಲೆ ಅದು ಸಹಜವಾಗಿ ಜೋತು ಬೀಳುವಂತಹ ಕೆಲಸ ಆಗುತ್ತೆ ಆ ಒಂದು ತಂತಿಗಳು. ಅಂತ ಸಂದರ್ಭದಲ್ಲಿ ಯಾವ್ದಾರು ಎತ್ತರದ ಟ್ರಕ್ಗಳು ಈಗ ಆ ಹುಲ್ಲನ್ನ ತುಂಬ್ಕೊಂಡು ಹೋಗ್ತಾ ಇರ್ತಾರೆ ಟ್ರ್ಯಾಕ್ಟರ್ಗಳಲ್ಲಿ, ದೊಡ್ಡ ಎತ್ತರಕ್ಕೆ ತುಂಬಿಸಿರ್ತಾರೆ ಅದನ್ನ ಒಂದೇ ಟ್ರ್ಯಾಕ್ಟರ್ ಅಲ್ಲಿ. ಕಬ್ಬುಗಳನ್ನ ತುಂಬ್ಕೊಂಡು ಹೋಗ್ತಾ ಇರ್ತಾರೆ, ಒಂದೊಂದು ಎತ್ತರದ ಮಟ್ಟಕ್ಕೆ ಅದನ್ನ ತುಂಬಿರುವಂತ ಕೆಲಸ ಆಗಿರುತ್ತೆ. ಅಥವಾ ಯಾವ್ದಾದ್ರು ಎತ್ತರದ ಒಂದು ಟ್ರಕ್ಗಳೇನಾದ್ರೂ ಪಾಸ್ ಆಯ್ತು ಅಂತ ಸಂದರ್ಭದಲ್ಲಿ ಆ ಒಂದು ಲೈವ್ ವೈರ್ಗಳಿಗೆ ತಗಲಿದಾಗ ಎಷ್ಟರ ಮಟ್ಟಕ್ಕೆ ಪ್ರಾಣಹಾನಿ ಆಗುತ್ತೆ, ಎಂತಹ ಒಂದು ದೊಡ್ಡ ಅವಘಡ ಸಂಭವಿಸ್ಬೋದು ಎಂಬಂತಹ ಸಣ್ಣ ಪರಿಕಲ್ಪನೆ ಕೂಡ ಅಲ್ಲಿನ ಅಧಿಕಾರಿಗಳಿಗೆ ಇಲ್ವಾ? ಆ ರೀತಿಯ ಒಂದು ಮುನ್ಸೂಚನೆಗಳನ್ನ ಅವ್ರು ನೋಡ್ತಾ ಇಲ್ವಾ? ಯಾಕಂತಂದ್ರೆ ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಕರೆಂಟ್ ವೈರ್ ಜೊತೆಗೆ ಅದ್ರ ಹಿಂಭಾಗದಲ್ಲೇ ಒಂದು ಹೈ ಟೆನ್ಷನ್ ವೈರ್ ಕೂಡ ಪಾಸ್ ಆಗ್ತಾ ಇದೆ. ಅದೇ ಜಾಗದಲ್ಲಿ ಒಂದಕ್ಕೊಂದು ತಗಲಿ ಅದು ಬೇರೆ ದಿಕ್ಕಿನಲ್ಲಿ ಬಿದ್ದು ದೊಡ್ಡ ಮಟ್ಟಕ್ಕೆ ಏನಾದ್ರೂ ಅವಘಡ ಆಗೋಗ್ಬಿಟ್ರೆ ಇದಕ್ಕೆಲ್ಲ ಯಾರು ಜವಾಬ್ದಾರರು ಎಂಬ ಪ್ರಶ್ನೆ ಇದೀಗ ಹಗರಿಬೊಮ್ಮನಹಳ್ಳಿಯಿಂದ ಏನು ಒಂದು ಗ್ರಾಮಕ್ಕೆ, ಮುಖ್ಯವಾದಂತಹ ಗ್ರಾಮಕ್ಕೆ ಕನೆಕ್ಟ್ ಮಾಡುವಂತಹ ಮೇನ್ ರೋಡ್ ಆಗಿರುತ್ತೆ ಇದು. ಬಾಚಿಕೊಂಡೇನಹಳ್ಳಿ ಎಂಬ ಗ್ರಾಮಕ್ಕೆ ಸೇರುವಂತಹ ಈ ಮುಖ್ಯ ರಸ್ತೆಯಲ್ಲಿ ಯಾಕೆ ಇಷ್ಟು ಅವೈಜ್ಞಾನಿಕ ರೀತಿಯಲ್ಲಿ ವಿದ್ಯುತ್ ಕಂಬದ ಸ್ಥಾಪನೆ ಆಗ್ತಾ ಇದೆ ಎಂಬ ಪ್ರಶ್ನೆ ಇದೀಗ ಎಲ್ಲರಲ್ಲಿ ಮೂಡ್ತಾ ಇರುವಂತದ್ದು.
ರೈತರು ಎಸ್ ವೀಕ್ಷಕರೇ, ಇವತ್ತು ನೀವು ನೋಡ್ತಾ ಇದ್ದೀರಾ ವಿಜಯನಗರ ಜಿಲ್ಲೆಯ ಏನು ಬಚ್ಚಿನಹಳ್ಳಿ ಹೋಗುವಂತ ರೋಡಿನಲ್ಲಿ ಏನೋ ಕರೆಂಟಿನ ಕಂಬಗಳು ಏನು ರೋಡ್ಗೆ ಹತ್ತಿರವಾಗುವಂಥದ್ದು ತುಂಬ ಕಾಣಿಸ್ತಾ ಇದೆ. ಯಾಕೆ ವಿದ್ಯುತ್ ಇಲಾಖೆ ಇಷ್ಟೊಂದು ನಿರ್ಲಕ್ಷ್ಯತೆ ವಹಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಏನಾಗಿದೆ ಅಂತಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಸುತ್ತಮುತ್ತಲ ನಾನೊಂದು ಈಗ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಇಲ್ಲಿರ್ತಕ್ಕಂಥ ಮರಕ್ಕೆ ಈಗ ಕೊಂಬೆ ಹಗ್ಗವನ್ನು ಹಾಕಿರ್ತಕ್ಕಂಥದ್ದು, ಆ ಮರವನ್ನ ಕತ್ತರಿಸಿ ಒಂದು ಕಂಬವನ್ನು ಹಾಕುವಂತ ಕೆಲಸ ನಡೆಯುತ್ತೆ. ಯಾಕೆ ಮರ ಬೆಳೆಯುವುದಕ್ಕೆ ಎಷ್ಟು ವರ್ಷಗಳು ಬೇಕು, ಕೆಡುವುದಕ್ಕೆ ಎಷ್ಟು ನಿಮಿಷಗಳು ಬೇಕು? ವಿದ್ಯುತ್ ಇಲಾಖೆ ಅಧಿಕಾರಿಗಳು ಕಣ್ಮುಚ್ಕೊಂಡು ಕೂತ್ಕೊಂಡಿದಾರ. ಯಾಕೆ ಇಷ್ಟೊಂದು ತಾತ್ಸಾರ ಮಾಡ್ತಾರೆ ಅಂದ್ರೆ ರೋಡಿನಲ್ಲಿ ಓಡಾಡುವಂಥ ವಾಹನಗಳಾಗಿರ್ಬೋದು, ವಾಹನಗಳಿಗೆ ಒಂದು ಸ್ವಲ್ಪ ಯಾವುದಾದ್ರೂ ತೊಂದರೆ ಆಯಿತು ಅಂತಂದ್ರೆ ಅದು ಸ್ಥಳದಲ್ಲೇ ಸುಟ್ಟು ಕರಕಲಾಗುತ್ತೆ. ಆಮೇಲೆ ಮಾನವನ ಜೀವ ಪಕ್ಷಿ ಹಾರಿ ಹೋಗುತ್ತದೆ. ಆಮೇಲೆ ನೋಡ್ತಾ ಇರ್ಬೋದು ನೀವು ಇಲ್ಲಿ 11 kV ಮೇಲೆ ಇದಕ್ಕಿನ್ನ ದೊಡ್ಡದಾದ ವಿದ್ಯುತ್ ವೈರ್ ಹರಿದು ಹೋಗುತ್ತೆ. ಆದ್ರೂ ಸಹಿತ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. ಇದನ್ನ ಏನು ರೋಡಿನ ಬದಿಯಲ್ಲಿ ಹಾಕಿರ್ತಕ್ಕಂಥ ಕರೆಂಟಿನ ಕಂಬಗಳನ್ನ ಸ್ವಲ್ಪ ಒಳಗಡೆ ಹಾಕೋಬೇಕಾಗಿರ್ತಕ್ಕಂಥ ಕಾಮನ್ ಸೆನ್ಸ್ ಸತಿಗೆ ಇಲ್ಲದಂತ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. ಇದಕ್ಕೆ ವಿದ್ಯುತ್ ಇಲಾಖೆ ಯಾವ ರೀತಿಯಾಗಿ ಮಾನದಂಡನೆ ನೀಡುತ್ತೆ? ಯಾರಾದರೂ ಏನಾದರೂ ತೊಂದರೆ ಆದರೆ ಯಾರು ಜವಾಬ್ದಾರಿ ಅನ್ನುವ ಪ್ರಶ್ನೆ ಎಲ್ಲರಿಗೂ ಕಾಡುತ್ತೆ ಅಂತ ಹೇಳ್ತಾ ನಾನು ಬಸವರಾಜ್ ಕುಮಾರ್, Edens Vijayanagara.
ರೈತರು
ರೈತರು
ಪೈಪ್ಲೈನ್ ಅದಾವ ಸರ್, ಜಾಸ್ತಿ ಒಳಗೆ ಒಳಗೆ ಮಾಡಕ್ಕೆ ಚಾನ್ಸ್ ಇಲ್ಲ ಸರ್. ರೈತರು
ರೈತರು
ಪೈಪ್ಲೈನ್ ಅದಾವ ಸರ್, ಜಾಸ್ತಿ ಒಳಗೆ ಒಳಗೆ ಮಾಡಕ್ಕೆ ಚಾನ್ಸ್ ಇಲ್ಲ ಸರ್. ರೈತರು
ರೈತರು
ಪೈಪ್ಲೈನ್ ಅದಾವ ಸರ್, ಜಾಸ್ತಿ ಒಳಗೆ ಒಳಗೆ ಮಾಡಕ್ಕೆ ಚಾನ್ಸ್ ಇಲ್ಲ ಸರ್. ರೈತರು
ರೈತರು
ಪೈಪ್ಲೈನ್ ಅದಾವ ಸರ್, ಜಾಸ್ತಿ ಒಳಗೆ ಒಳಗೆ ಮಾಡಕ್ಕೆ ಚಾನ್ಸ್ ಇಲ್ಲ ಸರ್. ರೈತರು
ರೈತರು
ಪೈಪ್ಲೈನ್ ಅದಾವ ಸರ್, ಜಾಸ್ತಿ ಒಳಗೆ ಒಳಗೆ ಮಾಡಕ್ಕೆ ಚಾನ್ಸ್ ಇಲ್ಲ ಸರ್.
ಎಸ್, ಈ ಒಂದು ಅವೈಜ್ಞಾನಿಕ ರೀತಿಯಲ್ಲಿ ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ. ವಿದ್ಯುತ್ ಕಂಬ ರಸ್ತೆಯ ಮಧ್ಯಭಾಗಕ್ಕೆ ಬರ್ತಾ ಇದೆ ಹಗರಿಬೊಮ್ಮನಹಳ್ಳಿಗೆ ಹಾಗೂ ಆ ಸುತ್ತಮುತ್ತಲಿನ ಗ್ರಾಮಕ್ಕೆ ಕನೆಕ್ಟ್ ಮಾಡುವಂತಹ ಮುಖ್ಯ ರಸ್ತೆಯಲ್ಲಿ ಯಾಕೆ ಈ ರೀತಿ ವಿದ್ಯುತ್ ಕಂಬಗಳನ್ನ ಹಾಕ್ಲಾಗ್ತಾ ಇದೆ ಎಂಬ ಪ್ರಶ್ನೆಯನ್ನ ಇದೀಗ ಅದ್ರ ಬಗ್ಗೆ ಒಂದು ಸಣ್ಣ ಕ್ಲಾರಿಫಿಕೇಶನ್ ನೀಡೋದಕ್ಕೋಸ್ಕರ ಅಸಿಸ್ಟೆಂಟ್ ಇಂಜಿನಿಯರ್ ನಾಗರಾಜ್ ಅವರು ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್ ಅವರೇ, ಯಾಕೆ ಆ ರೀತಿ ಆಗ್ತಾ ಇದೆ? ಜನಗಳ ಆರೋಪ ಯಾಕೆ ಆ ರೀತಿ ಬರ್ತಾ ಇದೆ?
ಸರ್, ಅದು ರೋಡ್ ಚಿಕ್ಕದಾಗಿದೆ ಸರ್. ಆಮೇಲೆ ನಾವು ಏನಿದೆ ರೋಡ್ ಬಾರ್ಡರ್ ಬಿಟ್ಬಿಟ್ಟು ಪೋಲ್ ಹಾಕ್ಲಿಕ್ಕೆ ಅವ್ರಿಗೆ ಹೇಳಿದ್ವಿ ಕಾಂಟ್ರಾಕ್ಟರ್ಗೆ. ಬಟ್ ನಿನ್ನೆ ಗೊತ್ತಾಯ್ತು, ನಾವು ಇಂಟಿಮೇಟ್ ಮಾಡಿದ್ವಿ ಸರ್, ಅವ್ರು ಆ ಥರ ಹಾಕ್ಬಿಟ್ರೆ ರೋಡ್ಗೆ ಅಂತ ಹೇಳ್ಬಿಟ್ಟು ಅದನ್ನ ಸಪ್ರೇಟ್ ಹಾಕ್ಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಸರ್. ಅದು ಸ್ಟಾಪ್ ಮಾಡ್ತೀವಿ ಕೆಲಸ.
ಸರ್, ಇವಾಗ ಅದು ಏನಾಗ್ತಾ ಇದೆ ಅಂದ್ರೆ ನಮ್ಮ ವರದಿಗಾರರು ಅಲ್ಲಿ ಲೈವ್ ವಿಜುವಲ್ಸ್ ಕೊಟ್ಟಾಗ ಈಗ ಬಿಗಿಯಾಗಿರುತ್ತೆ ತಂತಿ, ಬರ್ತಾ ಬರ್ತಾ ಒಂದ್ ಸ್ವಲ್ಪ ಜೋತ್ ಬಿದ್ದಂತ ಸಂದರ್ಭದಲ್ಲಿ, ಯಾಕಂದ್ರೆ ರಸ್ತೆದು ಮಧ್ಯಕ್ಕೆ ಹಿಂಗ್ ಡಯಾಗನಲಿ ಪಾಸ್ ಆಗಿದೆ, ರೋಡ್ ಪಾಸ್ ಆಗ್ತಾ ಇದ್ರೆ ಅದ್ರ ಮೇಲ್ಭಾಗಕ್ಕೆ ಮಧ್ಯಕ್ಕೆ ಹಿಂಗ್ ಕ್ರಿಸ್ ಕ್ರಾಸ್ ಆಗಿ ಹೋಗಿದೆ.
ಹಾಂ ಸರ್. ಹಾಂ ಸರ್.
ಅಂತ ಸಂದರ್ಭದಲ್ಲಿ ಏನಾದ್ರೂ ಒಂದು ಎತ್ತರದ ಈಗ ಹುಲ್ಲನ್ನ ತುಂಬ್ಕೊಂಡು ಹೋಗ್ತಾ ಇರ್ತಾರೆ, ಆಮೇಲೆ ಕಬ್ಬನ್ನೆಲ್ಲ ಬಹಳ ಎತ್ತರಕ್ಕೆ ತುಂಬ್ಕೊಂಡು ಹೋಗ್ತಾ ಇರ್ತಾರೆ ಈ ಟ್ರಕ್ಗಳಲ್ಲಿ ಇದ್ರಲ್ಲೆಲ್ಲ.
ಸರ್ ಅದಕ್ಕೆ
ಆಗ ಏನಾದ್ರು ತಗೊಂಡ್ರೆ ದೊಡ್ಡ ಮಟ್ಟಕ್ಕೆ ಹಾನಿ ಉಂಟಾಗ್ಬೋದು ಎಂಬ ಸಾಧ್ಯತೆಗಳಿದೆ.
ಸರ್ ಅದು ಸರ್
ಅದನ್ನ ರಸ್ತೆ ಬದಿಲಿ ಒಂದ್ ಸೈಡ್ ಅಲ್ಲೇ ಹಾಕೊಂಡು ಹೋಗ್ಬೋದಲ್ವಾ? ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ?
ಸರ್ ಅದಕ್ಕಾಗಿ ಸರ್ ಅದಕ್ಕೋಸ್ಕರ ನಾವು 9 ಮೀಟರ್ ಪೋಲ್ ಎರೆಕ್ಷನ್ ಮಾಡ್ತಾ ಇದೀವಿ ಸರ್.
ಪ್ರಶ್ನೆ.
ಅಂದ್ರೆ 9 ಈಗ ಆಕ್ಚುಲಿ 9 ಮೀಟರ್ ಪೋಲ್ ಹಾಕಿದ್ಕಿನ್ನ ಹೈಟ್ ಭಾಳ ಆಗುತ್ತೆ ಸರ್.
ಓಕೆ,
ಆಮೇಲೆ ಒಂದು ಕಂಡಕ್ಟರ್ ಈಗ ಕಂಡಕ್ಟರ್ ಸ್ಯಾಗ್ ಆಗುತ್ತೆ ಅಂದ್ರೆ ಒಂದು ಅದನ್ನ ಡಿಸ್ಟೆನ್ಸ್ 50 ಮೀಟರ್ ಮೇಲೆ ಹಾಕಿದ್ರೆ ಈಗ ಸ್ಯಾಗ್ ಆಗುತ್ತೆ ಸರ್ ಕಂಡಕ್ಟರ್. ಬಟ್ ನಾವೇನ್ ಮಾಡ್ತಾ ಇದೀವಿ, 40 ಮೀಟರ್ಸ್ ಒಂದು ಪೋಲ್ ಹಾಕ್ತಾ ಇದೀವಿ ಸರ್ ಈಗ 40-45 ಒಳಗಡೆ ಸರ್.
ಓಕೆ,
ಹಂಗಾಗ್ಬಿಟ್ಟು ಅದು ಸ್ಯಾಗ್ ಆಗ್ಲಿಕ್ಕೆ ಅವಕಾಶ ಇಲ್ಲ ಸರ್.
ಹೌದಾ?
ಆಮೇಲೆ ಅದೇನು ತಾವು ಹೇಳಿದ್ರಲ್ಲ ಸರ್, ರೋಡ್ ಸ್ಯಾಗ್ ಇದು ಹೇಳ್ತಾ ಇದ್ರಲ್ಲ, ರೋಡ್ ಹಾಕ್ತಾ ಇದ್ರ ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ನಿನ್ನೆನೆ ಇಂಟಿಮೇಟ್ ಮಾಡಿದ್ದೀನಿ ಇವರು ಯಾರ್ದಾರ ಕಾಂಟ್ರಾಕ್ಟರ್ಗೆಲ್ಲ.
ಓಕೆ,
ಅದೇನಿದೆ ರೋಡ್ ಬಾರ್ಡರ್ ಈ ಕಡೆ ಹಾಕ್ಬಿಟ್ಟು ಅಂತ ಹೇಳಿದೀನಿ ಸರ್. ಈಗ ನೋಡ್ಬಿಟ್ಟು ನಾನು ಫಾಲೋ ಅಪ್ ಮಾಡ್ತೀನಿ ಸರ್.
ಎಸ್ ಎಸ್, ನಮ್ಮ ಇಡನ್ಸ್ ವಾಹಿನಿ ಮೂಲಕ ತಮಗೆ ಮನವಿ ಸರ್, ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆ ಆಗದೆ ಗಮನ ಹರಿಸ್ಬೇಕು, ಒಂದ್ಸತಿ ಸ್ಪಾಟ್ ಹೋಗಿ ತಾವು ಕೂಡ ಅದನ್ನ ಒಂದು ವೀಕ್ಷಣೆ ಮಾಡಬೇಕು ಎಂಬ ಮನವಿ ಮಾಡ್ತೀವಿ sir.
ಇಲ್ಲ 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 ಇಲ್ಲ. Yes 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 sir, yes yes sir, definitely sir, definitely sir.
ಧನ್ಯವಾದ ನಾಗರಾಜ್ ಅವರೇ.
Okay, thank you sir.
S, ಇದೀಗ ಇಡನ್ಸ್ ನ್ಯೂಸ್ಗೆ ನೇರವಾಗಿ ಮಾಹಿತಿಯನ್ನ ಹಂಚಿಕೊಂಡಂತಹ ಅಸಿಸ್ಟೆಂಟ್ ಇಂಜಿನಿಯರ್ ನಾಗರಾಜ್ ಅವರ ಮಾತನ್ನ ತಾವೆಲ್ಲ ಕೇಳಿದ್ರಿ. ಯಾವ ರೀತಿ ಪ್ರತಿ 40 ಮೀಟರ್ಗೆ ನಾವು ಎಲೆಕ್ಟ್ರಿಕ್ ಕಂಬಗಳನ್ನ ಹಾಕ್ತಾ ಇದೀವಿ, ಹಾಗಾಗಿ ಅದು ಲ್ಯಾಗ್ ಆಗುವಂತಹ ಪರಿಸ್ಥಿತಿ ಆಗಲ್ಲ, ಜೋತು ಬೀಳಲ್ಲ, ವೈಯರು ಬಿಗಿಯಾಗಿ ಕೂತಿರುತ್ತೆ. ನಾವು ತುಂಬಾ ದೂರಕ್ಕೆ ಕಂಬಗಳನ್ನ ಹಾಕಿದಾಗ ಅದು ಜೋತು ಬೀಳುವಂತಹ ಸಾಧ್ಯತೆಗಳಿರುತ್ತೆ. ಆ ಒಂದು ಮುನ್ನೆಚ್ಚರಿಕೆಯ ಕ್ರಮವನ್ನ ತೆಗೆದುಕೊಂಡೇನೆ ನಾವು ಪ್ರತಿ 40 ಮೀಟರ್ಗೆ ಎಲೆಕ್ಟ್ರಿಕ್ ಕಂಬಗಳನ್ನ ಅಳವಡಿಸ್ತಾ ಇದೀವಿ. ಯಾವುದೇ ರೀತಿಯ ಅವಘಡಗಳು ಅದು ಬಿಗಿಯಾಗಿರುತ್ತೆ, ಅದು ಜೋತು ಬೀಳದೆ ಯಾವುದೇ ರೀತಿಯ ಟ್ರಕ್ಗಳಿಗೆ ಅಥವಾ ವಾಹನಗಳಿಗೆ ಅದು ಸಿಕ್ಕಾಕೊಳ್ದೇ ಇರೋ ರೀತಿ ನಾವು ಅದನ್ನ ಕ್ರಮವನ್ನ ಕೈಗೊಂಡಿದ್ದೀವಿ. ಅದ್ರ ಜೊತೆಗೆ ರಸ್ತೆಗೆ ಹತ್ತಿರವಾಗಿ ಆಲ್ಮೋಸ್ಟ್ ಅದರ ರಸ್ತೆ ಮಧ್ಯಕ್ಕೆ ತಂದಿರುವಂತಹ ಕಂಬಗಳನ್ನ ಕೂಡ ನಾನು ಅದ್ರ ಬಗ್ಗೆ ಮಾಹಿತಿ ನಮಗ್ ಸಿಕ್ಕಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಕಾಂಟ್ರಾಕ್ಟರ್ಗೆ ನಾವೀಗ ಸೂಚನೆಯನ್ನ ಕೂಡ ನೀಡಿದ್ದೇವೆ. ಹಾಗೂ ನಾಳೆ ಅಥವಾ ನಾಳಿದ್ರಲ್ಲಿ ಸ್ಥಳಕ್ಕೆ ಪರಿಶೀಲನೆ ನೀಡಿ ಒಂದು ಸೇಫ್ಟಿ ಡಿಸ್ಟೆನ್ಸ್ ರೋಡ್ ಇಂದ ಯಾವ ಒಂದು ಆ ಸೈಡ್ ಪಾತ್ ಅಂತ ಏನಿರುತ್ತೆ ಅದನ್ನ ಬಿಟ್ಟು ವಿದ್ಯುತ್ ಕಂಬಗಳನ್ನ ಸ್ಥಾಪನೆ ಮಾಡುವಂತ ಕೆಲಸವನ್ನ ನಾವು ಮಾಡೋದಕ್ಕೆ ಈಗ ಆಲ್ರೆಡಿ ಕಾಂಟ್ರಾಕ್ಟರ್ಗೆ ಸೂಚನೆಯನ್ನ ನೀಡಿದೀವಿ. ಅದ್ರ ಜೊತೆಗೆ ನಾನು ಕೂಡ ಸ್ಥಳ ಪರಿಶೀಲನೆಯನ್ನ ಮಾಡ್ತೀನಿ ಎಂಬ ಮಾತನ್ನ AE Nagaraj ಅವರು ಇದೀಗ ಹೇಳಿದ್ದಾರೆ. ಎಸ್, ಈ ಒಂದು ಸಮಸ್ಯೆ ಏನಿದೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಸಾರ್ವಜನಿಕರ ಒಂದು ಆತಂಕಕ್ಕೆ ಏನ ಕಾರಣ ಆಗಿತ್ತು, ತಾತ್ಕಾಲಿಕ ಮಟ್ಟಕ್ಕೆ ಅದಕ್ಕೊಂದು ಪರಿಹಾರ ಸಿಕ್ಕಿರುವಂತಹ ಸೂಚನೆಗಳು ಇದೀಗ ಸಿಗ್ತಾ ಇದೆ. ಜನಗಳು ಆತಂಕಕ್ಕೊಳಗಾಗುವಂತಹ ಪರಿಸ್ಥಿತಿ ಇಲ್ಲ. ಮುಂದಿನ ದಿನಗಳಲ್ಲಿ ಕೂಡ ಏನೇ ಸಮಸ್ಯೆ ಆದರೂ ತಕ್ಷಣ ಅಧಿಕಾರಿಗಳು ಸ್ಪಂದಿಸ್ತಾರೆ ಎಂಬ ಭರವಸೆಯನ್ನ ಇಟ್ಕೊಂಡು ಈಡನ್ಸ್ ನ್ಯೂಸ್ ಇದೀಗ ನೇರ ವರದಿಯನ್ನ ಮಾಡಿ ಇದೀಗ ಅಧಿಕಾರಿಗಳನ್ನ ಕೂಡ ಯಾವ ರೀತಿ ಒಂದು ಸಮಸ್ಯೆಗೆ ಪರಿಹಾರ ಅವ್ರಿಗೆ ಆಲ್ರೆಡಿ ನೀಡೋದಕ್ಕೆ ಶುರು ಮಾಡಿದ್ದಾರೆ ಎಂಬ ಮಾಹಿತಿ ಕೂಡ ನೇರವಾಗಿ ಈಡನ್ಸ್ ನ್ಯೂಸ್ ಇಂದ ನಿಮಗೆ ದೊರೀತಾ ಇರುವಂತದ್ದು.
ಎಸ್ ವೀಕ್ಷಕರೇ, ಇವತ್ತು ನೀವು ನೋಡ್ತಾ ಇದ್ದೀರಾ ವಿಜಯನಗರ ಜಿಲ್ಲೆಯ ಏನು ಬಚ್ಚನಹಳ್ಳಿ ಹೋಗುವಂಥ ರೋಡಿನಲ್ಲಿ ಏನೋ ಕರೆಂಟಿನ ಕಂಬಗಳು ಏನು ರೋಡ್ಗೆ ಹತ್ತಿರವಾಗುವಂಥದ್ದು ತುಂಬ ಕಾಣಿಸ್ತಾ ಇದೆ. ಯಾಕೆ ವಿದ್ಯುತ್ ಇಲಾಖೆ ಇಷ್ಟೊಂದು ನಿರ್ಲಕ್ಷ್ಯತೆ ವಹಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಏನಾಗಿದೆ ಅಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು ಸುತ್ತಮುತ್ತಲ ನಾನೊಂದು ಈಗ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಇಲ್ಲಿರ್ತಕ್ಕಂಥ ಮರಕ್ಕೆ ಈಗ ಕೊಂಬೆ ಹಗ್ಗವನ್ನು ಹಾಕಿರ್ತಕ್ಕಂಥದ್ದು, ಆ ಮರವನ್ನು ಕತ್ತರಿಸಿ ಒಂದು ಕಂಬವನ್ನು ಹಾಕುವಂಥ ಕೆಲಸ ನಡೆಯುತ್ತೆ. ಯಾಕೆ ಮರ ಬೆಳೆಯುವುದಕ್ಕೆ ಎಷ್ಟು ವರ್ಷಗಳು ಬೇಕು, ಕೆಡುವುದಕ್ಕೆ ಎಷ್ಟು ನಿಮಿಷಗಳು ಬೇಕು? ವಿದ್ಯುತ್ ಇಲಾಖೆ ಅಧಿಕಾರಿಗಳು ಕಣ್ಮುಚ್ಕೊಂಡು ಕೂತ್ಕೊಂಡಿದಾರ. ಯಾಕೆ ಇಷ್ಟೊಂದು ತಾತ್ಸಾರ ಮಾಡ್ತಾರೆ ಅಂದರೆ ರೋಡಿನಲ್ಲಿ ಓಡಾಡುವಂಥ ವಾಹನಗಳಾಗಿರ್ಬೋದು, ವಾಹನಗಳಿಗೆ ಒಂದು ಸ್ವಲ್ಪ ಯಾವುದಾದ್ರೂ ತೊಂದರೆ ಆಯಿತು ಅಂತಂದರೆ ಅದು ಸ್ಥಳದಲ್ಲೇ ಸುಟ್ಟು ಕರಕಲಾಗುತ್ತೆ. ಆಮೇಲೆ ಮಾನವನ ಜೀವ ಪಕ್ಷಿ ಹಾರಿ ಹೋಗುತ್ತದೆ. ಆಮೇಲೆ ನೋಡ್ತಾ ಇರ್ಬೋದು ನೀವು ಇಲ್ಲಿ 11 kV ಮೇಲೆ ಇದಕ್ಕಿನ್ನ ದೊಡ್ಡದಾದ ವಿದ್ಯುತ್ ವೈರ್ ಹರಿದು ಹೋಗುತ್ತೆ. ಆದರೂ ಸಹಿತ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. ಇದನ್ನ ಏನು ರೋಡಿನ ಬದಿಯಲ್ಲಿ ಹಾಕಿರ್ತಕ್ಕಂಥ ಕರೆಂಟಿನ ಕಂಬಗಳನ್ನು ಸ್ವಲ್ಪ ಒಳಗಡೆ ಹಾಕೋಬೇಕಾಗಿರತಕ್ಕಂಥ ಕಾಮನ್ ಸೆನ್ಸ್ ಸತಿಗೆ ಇಲ್ಲದಂಥ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆ. ಇದಕ್ಕೆ ವಿದ್ಯುತ್ ಇಲಾಖೆ ಯಾವ ರೀತಿಯಾಗಿ ಮಾನದಂಡನೆ ನೀಡುತ್ತೆ? ಯಾರಾದರೂ ಏನಾದರೂ ತೊಂದರೆ ಆದರೆ ಯಾರು ಜವಾಬ್ದಾರಿ ಅನ್ನುವ ಪ್ರಶ್ನೆ ಎಲ್ಲರಿಗೂ ಕಾಡುತ್ತೆ ಅಂತ ಹೇಳ್ತಾ ನಾನು ಬಸವರಾಜ್ ಕುಮಾರ್, Edens News, Vijayanagara.
ರೈತರ ಲೈನ್ ಐತಲ್ಲ.
ರೈತರು.
ಪೈಪ್ ಲೈನ್ ಅದಾವ ಸರ್, ಜಾಸ್ತಿ ಒಳಗೆ ಒಳಗೆ ಮಾಡಕ್ಕೆ ಚಾನ್ಸ್ ಇಲ್ಲ ಸರ್.